ಸರ್, ಈಗ ಮೈಸೂರು ಮೂಡ ಹಗರಣ ತಮ್ಮೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಸುಮಾರು ಒಂದು ತಿಂಗಳಿಂದಲೂ ಸಹ ಸಾರ್ವಜನಿಕವಾಗಿ ಚರ್ಚೆಲಿರ್ತಕ್ಕಂಥ ಒಂದು ವಿಚಾರ ಮೂಡ ಹಗರಣ. ಮೂಡ ಹಗರಣದಲ್ಲಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನೇರವಾಗಿ ಭಾಗಿಯಾಗಿದ್ದಾರೆ ಅಂತೇಳಿ ಸಾರ್ವಜನಿಕರುಗಳು ಈಗಾಗಲೇ ಆಪಾದನೆಗಳನ್ನು ಮಾಡಿ ಮಾತಾಡ್ತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನೋಡ್ತಾ ಇದ್ದೇವೆ. ಅದೇ ಥರ ಸಾರ್ವಜನಿಕರುಗಳ ನಡುವೆ ಸಹ ಚರ್ಚೆಗಳಾಗ್ತಾ ಇದೆ. ಈ ಸಂದರ್ಭದಲ್ಲಿ ಏನು ಆರ್ ಟಿ ಐ ಕಾರ್ಯಕರ್ತರು ಟಿ ಜೆ ಅಬ್ರಹಾಂ ಅವರು ಮಾನ್ಯ ರಾಜ್ಯಪಾಲರಿಗೆ ಒಂದು ದೂರುಗಳನ್ನು ಕೊಡ್ತಾರೆ. ಏನು ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೋಸ್ಕರವಾಗಿ ಅನುಮತಿಯನ್ನು ಕೊಡಿ, ಕಾನೂನು ಪ್ರಕಾರವಾಗಿ ಅನುಮತಿಯನ್ನು ಕೊಡಿ ಅಂತೇಳಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ಒಂದು ಅರ್ಜಿಗಳನ್ನ ಕೊಡ್ತಾರೆ. ಆ ಅರ್ಜಿಯ ಆದೇಶ ಆಧಾರದ ಮೇಲೆ ಮಾನ್ಯ ರಾಜ್ಯಪಾಲರು ಆ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿವರಣೆಯನ್ನು ಕೊಡಿ, ನೀವು ಈ ಥರ ನಿಮ್ಮ ಮೇಲೆ ದೂರು ಬಂದಿ, ಸಾರ್ವಜನಿಕವಾಗಿ ದೂರು ಬಂದಿದೆ, ಒಂದು ಗಂಭೀರವಾದ ಆರೋಪ ನಿಮ್ಮ ಮೇಲಿದೆ, ಹಾಗಾಗಿ ನೀವು ಆ ವಿಚಾರವಾಗಿ ನೀವು ಒಂದು ಸ್ಪಷ್ಟೀಕರಣ ಕೊಡಿ ಅಂತೇಳಿ ವಿವರಣೆಗಳನ್ನು ಕೇಳ್ತಾರೆ. ಆದರೆ ಎಲ್ಲ ಒಂದು ಕಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಈಗ ನಾನು ತಪ್ಪು ಮಾಡಿಲ್ಲ ಅಂತ ಹೇಳೋದಾದ್ರೆ ಯಾಕೆ ಭಯ ಪಡಬೇಕು, ವಿವರಣೆಗಳನ್ನು ಕೊಡ್ಲಿ ಬಿಡಿ, ವಿವರಣೆಗಳನ್ನು ಕೊಟ್ಟು ನಾವು ನಿರ್ದೋಷಿ ಅಂತ ನಿರು ಸಾಬೀತುಪಡಿಸಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡಲಿ ಬಿಡಿ. ಏನಕ್ಕೋಸ್ಕರವಾಗಿ ಇವರು ತರಾತುರಿನಲ್ಲಿ ಡೆಲ್ಲಿಗೆ ಹೋಗಿ ಹೈಕಮಾಂಡ್ಸ್ನ ಭೇಟಿ ಮಾಡಿ ಮತ್ತೆ ಇವರು ರಾಜ್ಯಕ್ಕೆ ಬಂದು ರಾಜ್ಯದಲ್ಲಿ ಇವತ್ತು ಏನು ಕ್ಯಾಬಿನೆಟ್ ಇವತ್ತು ಅನ್ಸುತ್ತೆ ಕ್ಯಾಬಿನೆಟ್ ಮೀಟಿಂಗ್ನ ಕರೆದು ಅಲ್ಲಿ ಚರ್ಚೆಗಳನ್ನು ಮಾಡ್ತಕ್ಕಂಥದ್ದು, ಮತ್ತೆ ಅಲ್ಲಿನ ರಾಜ್ಯಪಾಲರು ಒಂದ್ ವೇಳೆ ಆ ಏನು ಈ ರೀತಿಯಾಗಿ ಸ್ಪಷ್ಟನೆ ಕೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ನಾವು ಅದನ್ನು ಪ್ರೊಟೆಸ್ಟ್ ಮಾಡ್ಬೇಕನ್ನೋ ವಿಚಾರವಾಗಿ ಇಟ್ಕೊಂಡು ಇವರು ಸಭೆಯನ್ನು ಮಾಡ್ತಕ್ಕಂಥದ್ದಿದೆ. ಇದು ಸಹ ನಿಜಕ್ಕೂ ಸಹ ಒಂದು ಏನು ಈ ಒಂದು ನೆಲದ ಕಾನೂನಿಗೆ, ಈ ದೇಶದ ಕಾನೂನನ್ನು ಗೌರವಿಸಬೇಕಾದದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಅವರು ಪ್ರಜೆ ಇರಲಿ, ಜನಪ್ರತಿನಿಧಿ ಇರಲಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತುಂಬಾ ಭ್ರಷ್ಟಾಚಾರದ ವಿರುದ್ಧವಾದಂಥ ಹೋರಾಟಗಳನ್ನ ಅವರ ಜೀವನ ಪರ್ಯಂತ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ನನ್ನ ನನ್ನ ಇಡೀ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಇಲ್ಲ ಅಂತೇಳಿ ಏನು ವಾದವನ್ನ ಮಾಡ್ತಾರೆ. ಯಾಕೆ ಇವರು ಈ ರೀತಿಯಾಗಿ ಸಣ್ಣ ಒಂದು ವಿಚಾರಕ್ಕೆ ಎದುರ್ತಾ ಇದ್ದಾರೆ? ನೀವು ಮಾನ್ಯ ರಾಜ್ಯಪಾಲರು ಏನು ಕೇಳಿದ್ದಾರೆ ಈಗ ಸ್ಪಷ್ಟೀಕರಣ ಕೊಡಿ ಅಂತೇಳಿ, ಆ ಒಂದು ವಿಚಾರಕ್ಕೆ ನೀವು ಅವರ ಮನವಿಗೆ, ಅವರ ಒಂದು ಹಾಕಿರ್ತಕ್ಕಂಥ ಕ್ವಶನ್ಗೆ ನೀವು ಆನ್ಸರ್ನ ಮಾಡಿ, ನೀವು ನಿರ್ದೋಷಿ ಅಂತ ನೀವು ಸಾಬೀತುಪಡಿಸ್ಕೊಳ್ಳಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ಮುಂದುವರಿತಕ್ಕಂಥ ಕೆಲಸವನ್ನ ಮಾಡಿ, ದಯಮಾಡಿ ಕಾನೂನನ್ನು ಗೌರವಿಸಿ ಅಂತೇಳಿ ನಾನು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನ ಮಾಡ್ತೇನೆ.
ಒಂದಿಷ್ಟೆಲ್ಲ ಬೆಳವಣಿಗೆಗಳಾಗ್ತಾ ಇದೆ ನೋಡಿದ್ರೆ ಸಿದ್ದರಾಮಯ್ಯನವರು ಇಲ್ಲಿ ಅಕ್ರಮ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆಯಾ?
ಹೌದು ಸರ್, ಈಗ ಸರ್ವೆ ನಂಬರ್ ಸಂಬಂಧಪಟ್ಟಂಗೆ ತಾವೆಲ್ಲರೂ ಸಹ ಈಗಾಗಲೇ ಹಲವಾರು ದಿನಗಳಿಂದ ಕೆಲವು ವಿಚಾರಗಳನ್ನ ಕಲೆ ಹಾಕಿದ್ದು ತಿಳ್ಕೊಂಡಿದ್ದಾರೆ. ಈಗ ನಾವು ಸಹ ಆ ಒಂದು ಸರ್ವೆ ನಂಬರ್ಗಳು ಸಂಬಂಧಪಟ್ಟಂಗೆ ನೋಡಿದಾಗ ಈಗ ಹಿಂದೆನೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಹಿಂದೆನೆ ಅವರು ಆ ಪ್ರಾಥಮಿಕ ಅಧಿಸೂಚನೆಯಿಂದ ಕೈ ಬಿಡಿಸ್ಕೊಂಡಂಥ ಸಂದರ್ಭದಲ್ಲಿ ಜಮೀನುಗಳನ್ನ ಹೆಂಗೆ ಅವರು ಪರಿಹಾರಗಳ ತಗೊಳ್ಳೋದಕ್ಕೆ, ಮೂಡದಲ್ಲಿ ಪರಿಹಾರವಾಗಿ ಸೈಟ್ಗಳನ್ನ ಪಡ್ಕೊಳ್ಳೋದಕ್ಕೆ ಅಧಿಕಾರ ಇದೆ, ರೈಟ್ಸ್ ಇದೆ. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಇವರು ಸತ್ಯಾಂಶವನ್ನು ಮುಚ್ಚುಮರೆ ಮಾಡಬೇಕು ಅನ್ನೋ ಒಂದು ವಾತಾವರಣ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ನನ್ನ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ನಾನು ಮಾತಾಡೋದಾದ್ರೆ, ನೀವು ಮೊದಲು ನೀವು ನಿರಪರಾಧಿ ಅಂತ ನಿಮ್ಗೆ ನಿಜಕ್ಕೂ ಸಹ ನೀವು ಒಪ್ಕೊಳ್ಳೋದಾದ್ರೆ ದಯಮಾಡಿ ನೀವು ಮೊದಲು ನೀವು ರಾಜ್ಯಪಾಲರು ಕೇಳಿರ್ತಕ್ಕಂತಹ ಒಂದು ವಿವರ ಪ್ರಶ್ನೆಗೆ ಆನ್ಸರ್ ಮಾಡಿ. ನೀವು ವಿವರಣೆ ಕೊಡಿ, ಆಮೇಲೆ ನೀವು ಸಾಬೀತುಪಡಿಸ್ತಕ್ಕಂಥದ್ದಕ್ಕೆ ಅವಕಾಶಗಳಿದೆ, ಸಾಬೀತುಪಡಿಸಿ ನಿರಪರಾಧಿ ಅಂತೇಳಿ ಅಂತೇಳಿ ನನ್ನ ಆಗ್ರಹ.
ಸರ್, ಈಗ
ಪಕ್ಷಗಳಿಗೆ ಕೇಳೋದಾದ್ರೆ ಇವರು ಏನು ಈಗ ಸಿದ್ದರಾಮಯ್ಯನ ಭ್ರಷ್ಟಾಚಾರದ ವಿಚಾರವಾಗಿ ಒಂದು ಹೋರಾಟಗಳನ್ನು ಮಾಡಬೇಕು, ಪಾದಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಈಗ ವಿರೋಧ ಪಕ್ಷಗಳಿಗೆ ನಾನು ಪ್ರಶ್ನೆ ಮಾಡೋದಾದ್ರೆ, ಒಂದ್ ಕಡೆಯಿಂದ ನಾವು ಸಿದ್ದರಾಮಯ್ಯನವ್ರ ವಿಚಾರದಲ್ಲಿ ನಾವು ನೇರವಾಗಿ ನೀವು ಕರಪ್ಷನ್ ಮಾಡಿಲ್ಲ ಅನ್ನೋದ್ರ ಸಾಬೀತುಪಡಿಸ್ಕೊಂಡು ಹೋಗಿ ಅಂತ ನಾವು ಹೇಳ್ತಕ್ಕಂಥದ್ದು ಮಾಡ್ತೀವಿ. ಆದ್ರೆ ಬಿಜೆಪಿ ಜೆ ಡಿ ಎಸ್ನವ್ರಿಗೆ ಯಾವ ರೀತಿಯಲ್ಲಿ ಈ ಒಂದು ಕರಪ್ಷನ್ ವಿಚಾರದಲ್ಲಿ ಹೋರಾಟ ಮಾಡೋದಕ್ಕೆ ಒಂದು ನೈತಿಕತೆ ಇದೆ ಅಂತಕ್ಕಂಥ ಪ್ರಶ್ನೆ. ಹಿಂದೆ ಹಲವಾರು, ಈಗ ಬಿಜೆಪಿ ಸರ್ಕಾರ ಇದ್ದಾಗ ಹಿಂದೆ ಹಲವಾರು ಹಗರಣಗಳು ಅವರ ಮೈಗೆ ಸುತ್ತಕೊಂಡಿದ್ದ ಅವ್ರಿಗೆ
ಅಂದ್ರೆ ಈ ಸೈಟ್ ಕೊಟ್ಟಿರೋದು ಕೂಡ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ.
ಹಾ ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ ಈಗ ಸಿದ್ದರಾಮಯ್ಯನವರು. ಹಾಗಾಗಿ ಇವ್ರಿಗೆ ನೈತಿಕತೆ ಏನಿದೆ ಅಂತ ನನ್ನ ಪ್ರಶ್ನೆ. ಹಾಗಾಗಿ ಇವರು ಇವು ತಮ್ಮ ರಾಜಕಾರಣಕ್ಕೋಸ್ಕರವಾಗಿ ಮಾಡ್ತಾರ ಈ ಪಾದಯಾತ್ರೆನ ಬಿಟ್ರೆ ಸಾಮಾನ್ಯ ಜನರ ಆಸ್ತಿ ರಕ್ಷಣೆ ಮಾಡ್ಬೇಕು, ಮೂಡ ರಕ್ಷಣೆ ಮಾಡ್ಬೇಕು ಅನ್ನೋ ಉದ್ದೇಶಗಳು ಕಾಣ್ತಾ ಇಲ್ಲ. ಹಾಗಾಗಿ ಈಗ ಇವ್ರ ವಿಚಾರ ಬಿಡಿ, ನಾನು ನಮ್ಮ ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ಮಾತಾಡೋದಾದ್ರೆ, ಸಾರ್ವಜನಿಕರ ಪರವಾಗಿ ಹೇಳೋದಾದ್ರೆ, ನಾವು ಯಾವುದೇ ರೀತಿಯ ವೈಯಕ್ತಿಕ ಹಿತಾಸಕ್ತಿಗಳು ನಾವೇನು ಇಟ್ಕೊಂಡಿಲ್ಲ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನೀವು ನಿರಪರಾಧಿ ಅಂತೇಳಿ ಸಾಬೀತುಪಡಿಸಿ ನೀವು ಅಂತೇಳಿ ನನ್ನ ಮನವಿ ಅಷ್ಟೇ.